ಇವತ್ತಂತೂ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ತಂದಿದ್ದೀನಿ. ಏನು ಅಂದರೆ ಪ್ಯಾರಾಚೂಟ್. ಪ್ಯಾರಾಚೂಟು ಏರ್ ಆಯಿಲ್ ಆಗಿ ಯೂಸ್ ಮಾಡ್ತೀವಲ್ವಾ, ಸುಮಾರು ಜನಕ್ಕೆ ಗೊತ್ತಿಲ್ಲ ಇದು ರಾಮಬಾಣ ನಮ್ಮ ಸ್ಕಿನ್ನಲ್ಲಿರೋ ಪ್ರಾಬ್ಲಮ್ಸ್ಗೆ ಅಂತ. ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು, ಏನು ಅಂದರೆ ನೀವು ಕುಂಕುಮಾದಿ ತೈಲ ತೋರಿಸ್ತೀರಾ, ಟ್ರೀಟಿ ಆಯಿಲ್ ತೋರಿಸ್ತೀರಾ, ಅವೆಲ್ಲ ನಾವು ಕೊಂಡ್ಕೊಳ್ಳೋಕ್ಕಾಗಲ್ಲ, ಸಿಂಪಲ್ ಆಗಿರೋದು ಹೇಳಿ ಅಮ್ಮ ಅಂತ. ಸಿಂಪಲ್ ಆಗಿ ಎಲ್ಲರ ಮನೇಲೂ ನಮಗೆ ಅವೈಲಬಲ್ ಇರೋದು ಪ್ಯಾರಾಚೂಟ್ ಅಲ್ವಾ. ಸೊ ಪ್ಯಾರಾಚೂಟಲ್ಲಿ ನೀವು ಕೋಲ್ಡ್ ಪ್ರೆಸ್ ಆಯಿಲ್ ಯೂಸ್ ಮಾಡಿದ್ರು ಪರವಾಗಿಲ್ಲ, ಅಥವಾ ಇದಾದರೂ ಯೂಸ್ ಮಾಡ್ಬೋದು. ಇದರಲ್ಲಿ ನಾನು ಅದ್ಭುತವಾದ ಇಮ್ಮಿಡಿಯೇಟ್ ಗ್ಲೋ, ಇಮ್ಮಿಡಿಯೇಟ್ ಒಂದು ನಿಮಿಷದಲ್ಲಿ ನಿಮ್ಗೆ ಗ್ಲೋ ಬರೋವಂಥ ಒಂದು ಫೇಸ್ ಪ್ಯಾಕ್ ತಂದಿದ್ದೀನಿ. ಪ್ಲಸ್ ಒಂದು ಮಸಾಜ್ ಇದು ಮಾಡಿದ್ದೀನಿ ಇದರಲ್ಲಿ ಕೊಕೊನೆಟ್ ಆಯಿಲಲ್ಲಿ, ಓಕೆನಾ. ಸೇಮ್ ಪ್ಯಾರಾಚೂಟ್ ಆಯಿಲ್ ಯೂಸ್ ಮಾಡಿಕೊಂಡೆ ಒಂದು ಫೇಶಿಯಲ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಕೆಲವೊಂದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ಪಾಸಿಟಿವ್ ಕಮೆಂಟ್ಸ್ ಬಂದಿದೆ. ನಲಪ ಮರಾಡಿ ಆಗಿರ್ಬೋದು, ನಮ್ಮ ಕುಂಕುಮಾದಿ ತೈಲ ಆಗಿ ಯೂಸ್ ಮಾಡಿಕೊಂಡು ಪಾಸಿಟಿವ್ ಕಮೆಂಟ್ಸ್ನ ಆ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ನಿಮಗೂ ಏನಾದ್ರು ಬೇಕು ಅಂದರೆ ಫೀಡ್ಬ್ಯಾಕ್ ಕೇಳ್ತೀವಿ ಸುಮಾರು ಜನ, ನೋಡಿ ಫೀಡ್ಬ್ಯಾಕ್ ಇದೆ, ನೀವು ಟ್ರೈ ಮಾಡ್ಬೋದು. ಓಕೆ, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ
ಫ್ರೆಂಡ್ಸ್, ಸ್ವಲ್ಪ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ, ಸ್ವಲ್ಪ ಶ್ರೀಗಂಧ ತೊಗೊಂಡಿದ್ದೀನಿ. ಇದಕ್ಕೆ ನಾನು ರೋಸ್ ವಾಟರ್ ಮಿಕ್ಸ್ ಮಾಡಿಬಿಟ್ಟು ಒಂದು ಪೇಸ್ಟ್ ಮಾಡ್ಕೊಳ್ತೀನಿ, ಓಕೆನಾ.
ನಾನು ಬಳಸ್ತಿರೋದು ಕೊಕೊನೆಟ್ ಆಯಿಲು. ಅದು ಪ್ಯಾರಾಚೂಟ್ ಆದರೂ ಆಗಿರ್ಬೋದು, ಅಥವಾ ತೆಂಗಿನ ಎಣ್ಣೆನೇ ಬೇರೆ ಬ್ರ್ಯಾಂಡ್ ಆಗಿರ್ಬೋದು, ಅಥವಾ ಕೋಲ್ಡ್ ಪ್ರೆಸ್ ಆಯಿಲ್ ಆಗಿರ್ಬೋದು. ಸುಮಾರು ಒಂದು ಅರ್ಧ ಚಮಚದಷ್ಟು ತೊಗೊಂಡು, ಇವಾಗ ನಾವು ಕೊಬ್ಬರಿ ಎಣ್ಣೆ ಬಳಸ್ತಿರೋದ್ರಿಂದ ನಾವು ಸ್ವಲ್ಪ ಎಫರ್ಟ್ ಹಾಕ್ಬಿಟ್ಟು ಆ ಆಯಿಲ್ನ ಒಳಗಡೆ, ಸ್ಕಿನ್ ಒಳಗಡೆ ಪೆನಿಟ್ರೇಟ್ ಮಾಡಬೇಕು. ಅಂದರೆ ಸುಮಾರು ಒಂದು ಐದರಿಂದ ಹತ್ತು ನಿಮಿಷ ನಾವು ಇದನ್ನು ಮಸಾಜ್ ಮಾಡಬೇಕಾಗತ್ತೆ. ಅದೇ ನೀವು ಇವಾಗ ಲ್ಯಾವೆಂಡರು, ಟ್ರೀಟಿ ಆಯಿಲು, ಕುಂಕುಮಾದಿ ತೈಲ, ನಲಪ ಮರಾಡಿ ಎಲ್ಲ ತಗೊಂಡಾಗ ನಾನೇನು ಹೇಳ್ತೀನಿ, ಕಮ್ಮಿ ತೊಗೊಳ್ಳಿ, ಒನ್ ಟು ಟೂ ಡ್ರಾಪ್ಸ್ ತೊಗೊಳ್ಳಿ, maximum three drop four drop ತೊಗೊಳ್ಳಿ ಅಂತೀನಿ. ಅದ್ರ ಮೇಲೆ ನಾನು ಹೇಳೋದೇ ಇಲ್ಲ. ಸೊ ಅದರದ್ದು ಬೆನಿಫಿಟ್ ಬೇರೆ ಇರುತ್ತೆ, ಇದ್ರದ್ದು ಬೆನಿಫಿಟ್. ಇದನ್ನು ನಾವು ಪೆನಿಟ್ರೇಟ್ ಮಾಡಬೇಕಾಗತ್ತೆ ಸ್ಕಿನ್ ಒಳಗೆ, ಬಟ್ ರಿಸಲ್ಟ್ ಸೇಮ್ ಇರುತ್ತೆ. The result will be same, ಓಕೆನಾ. ಒಂದು ಫೈವ್ ಪರ್ಸೆಂಟ್ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ ಇದರಲ್ಲೂ ಅದ್ಭುತವಾದ ಜಾದೂ ಇದೆ ನಮ್ಮ ಪ್ಯಾರಾಚೂಟ್ ಎಣ್ಣೆಯಲ್ಲಿ. ಸೊ ಇದನ್ನು ಒಂದು ಸುಮಾರು ಒಂದು ಐದರಿಂದ ಎಂಟು ನಿಮಿಷ ನೀವು ಒಂದು ಅರ್ಧ ಚಮಚ ಎಣ್ಣೆ, ಅರ್ಧ ಚಮಚಕ್ಕಿಂತ ಕಮ್ಮಿ ಆದರೂ ಚಿಂತೆ ಇಲ್ಲ, ಜಾಸ್ತಿ ಬೇಡ, ಚೆನ್ನಾಗಿ ಅದನ್ನು ಮಸಾಜ್ ಮಾಡಬೇಕು. ನೀವು ಮಸಾಜ್ ಮಾಡ್ತಿದ್ರೆ ನಿಮ್ಮ ಸ್ಕಿನ್ನಲ್ಲಿ ನೋಡಿ ಆ ಶೈನಿಂಗ್ ಗೊತ್ತಾಗ್ತಿದೆ ನಿಮಗೆ. ನಾನು ಮೆಸ್ ಮಸಾಜ್ ಮಾಡ್ತಾ ಮಾಡ್ತಾ ನಿನ್ನೆ ಹೇಳಿದೆ, ಪ್ರೆಷರ್ ಪಾಯಿಂಟ್ಸ್ ಹೇಳ್ಕೊಟ್ಟೆ ಅಲ್ವಾ. ಸೊ ನಮ್ಮ ಕಣ್ಣು ಸುತ್ತ ಆಗಿರ್ಬೋದು, ಸೊ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಇದಕ್ಕೆ ಪ್ಯಾಕು ನಾ ಹೇಳಿದ್ನಲ್ಲ, ಶ್ರೀಗಂಧ, ಕಸ್ತೂರಿ ಅರ್ಶಿನ, ರೋಸ್ ವಾಟ್ರು. ನಾನು ಎಷ್ಟು ಶ್ರೀಗಂಧ ಹಾಕಿದೆ, ಎಷ್ಟು ಕಸ್ತೂರಿ ಅರ್ಶಿನ ಹಾಕಿದ್ದೆ ತುಂಬ ಇಂಪಾರ್ಟೆಂಟು. ಇದು ಹಚ್ಬಿಟ್ಟು ನೋಡಿ ಮಸಾಜ್ ಮಾಡ್ತಾನೆ ನಮಗೆ ಶೈನಿಂಗ್ ಬಂತು. ವೈಪ್ ಮಾಡಬೇಡಿ ಆ ಎಣ್ಣೆನ, ವೈಪ್ ಮಾಡ್ದೇ ಅದ್ರ ಮೇಲೆ ಪ್ಯಾಕ್ ಹಾಕ್ಕೊಳ್ಳಿ. ಶ್ರೀಗಂಧ, ಕಸ್ತೂರಿ ಅರ್ಶಿನ, ರೋಸ್ ವಾಟ್ರು. ಸ್ವಲ್ಪ ಕಾಲು ಚಮಚಕ್ಕಿಂತ ಕಮ್ಮಿ ಇರಬೇಕು ನಮ್ಮ ಕಸ್ತೂರಿ ಅರ್ಶಿನ, ಓಕೆನಾ. ನಾನು ಯಾಕೆ ಕಸ್ತೂರಿ ಅರ್ಶಿನ ಹೇಳೋದು, ಯಾಕೆ ಆ ಬ್ರ್ಯಾಂಡ್ ಹೇಳೋದು ಅಂದರೆ ಕಲರ್ ಆಗಬಾರ್ದು ಮುಖ.
ಓಕೆನಾ? ಸೊ ಇದು ಒಂದು ಎಂಟರಿಂದ ಹತ್ತು ನಿಮಿಷ ಡ್ರೈ ಆಗೋಕ್ಕೆ ಬಿಡಬೇಡಿ. ಇಮ್ಮಿಡಿಯೇಟಾಗಿ ಇದನ್ನು ವೈಪ್ ಮಾಡಿಬಿಟ್ಟು ಇಮ್ಮಿಡಿಯೇಟ್ ಗ್ಲೋ, ಇಮ್ಮಿಡಿಯೇಟ್ ಗ್ಲೋ. ಇದನ್ನು ದಿನ ಮಾಡ್ಬೋದಾ? ಎಸ್. ನೀವು ಪಿಗ್ಮೆಂಟೇಷನ್ದು ಮಾಡ್ತಿದ್ರೆ ಸಂಜೆ ಪಿಗ್ಮೆಂಟೇಷನ್ ಮಾಡಿ, ಬೆಳಗ್ಗೆ ಇದನ್ನು ಮಾಡಿ. ಅದೇ ದಿನ ಎಣ್ಣೆ ಹಚ್ಚೋಕ್ಕೆ ಹೋಗಬೇಡಿ, ಓಕೆನಾ? ಇದು ಪಿಗ್ಮೆಂಟೇಷನ್ ಇರೋರು ಪ್ಯಾಕ್ ಬೇಕಾದರೆ ಹಾಕ್ಕೊಳ್ಳಿ. ನೋಡಿ ಹೆಂಗಿದೆ ಜಾದು ಅಂತ, ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ನನಗೆ ಏನು ಪ್ರಾಬ್ಲಮ್ ಇಲ್ಲ, ಪಿಗ್ಮೆಂಟೇಷನ್ ಇದ್ದಿದ್ದು ಹೋಯಿತು ಅನ್ನೋರು ಅಥವಾ ನಾರ್ಮಲ್ ಸ್ಕಿನ್ ಇರೋರು ಮಾಡ್ಬೋದು. ಡ್ರೈ ಸ್ಕಿನ್ ಅವ್ರು ಇರೋಂಥ ಅಮೃತ ಇದು. ಆಯಿಲಿ ಸ್ಕಿನ್ ಅವರು ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ, ವಾರಕ್ಕೆ ಎರಡು ದಿನ, ವಾರಕ್ಕೆ ಮೂರು ದಿನ ಆ ಥರ ಮಾಡ್ಕೊಳ್ಳಿ, ಓಕೆನಾ? ಪಿಂಪಲ್ಸ್ ಇರೋರು ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ ಮಸಾಜು, ಪ್ಯಾಕ್ ಹಾಕ್ಕೊಳ್ಳಿ. ಶ್ರೀಗಂಧದ್ದು ಪಿಂಪಲ್ಸ್ನ ಸ್ಕಾರ್ಸ್ನ ತೆಗೆಯೋ ಕೆಪಾಸಿಟಿ ಇದೆ. ಸೊ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಡೆಫಿನೆಟಾಗಿ ನೀವೆಲ್ಲ ವೆಯ್ಟ್ ಮಾಡ್ತಿದ್ದೀರಾ, ಅದನ್ನು ಡೆಫಿನೆಟಾಗಿ ತರ್ತಿದ್ದೀನಿ. ಮೋಸ್ಟ್ ವೆಯ್ಟೆಡ್ ವೀಡಿಯೋ ಅದು. ಸುಮಾರು ಜನ ಕೇಳ್ತಾಯಿದ್ರು ನೋಡಿ ಹೆಂಗಿದೆ ಗ್ಲೋ ಅಂತ. ನನ್ನ ಮುಖ ಏನು ಅರ್ಶಿನ ಆಗಿಲ್ಲ, ಬಟ್ ಶೈನಿಂಗ್ ಇದೆ. ಸೊ ಚಿಟಿಕೆ ಅಂತೀವಿ, ಕಾಲು ಚಮಚಕ್ಕಿಂತ ಕಮ್ಮಿ ಅಂತೀವಿ ಅಲ್ವಾ, ಒನ್ ಒನ್ ಅವರೆಲ್ಲ ಇಡಬೇಡಿ ಅಂತೀವಿ, ನೀರಲ್ಲಿ ಕಲಿಸ್ಬೇಡಿ ಅಂತೀವಿ ಅರ್ಶಿನಾನ ಅಲ್ವಾ. ರೋಸ್ ವಾಟ್ರ್ ಹಾಕಿದ್ರೆ ಬೆಟರು. ಅದಕ್ಕೆ ಇನ್ನೊಂದು ಪದಾರ್ಥ ಮಿಕ್ಸ್ ಮಾಡಬೇಕು. ಅಕಸ್ಮಾತ್ ಇವತ್ತು ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಿ ಬರಲಾ.